Hello guys, welcome to my YouTube channel. Guys, ಇವತ್ತೊಂದು ಏನು ಚಾಲೆಂಜ್ ಅಂತ ಅಂದರೆ ಇಲ್ಲಿ ನೋಡ್ಬೋದು ನೀವು. ನಾನೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಚಾಲೆಂಜ್ ಏನು ಅಂದರೆ ಇಡೀ ಕರ್ನಾಟಕ ಜನತೆಗೆ ಇದೊಂದು ಚಾಲೆಂಜು. ಏನು ಅಂತಂದರೆ ಒಂದು ತಿಂಗಳು, ಕರೆಕ್ಟು ಒಂದು ತಿಂಗಳು, ಸತತ ಒಂದು ತಿಂಗಳು. ಈಗ ನೆಕ್ಸ್ಟ್ 19th ಬರೋಸತಿಗೆ ಅದು ಒಂದು ತಿಂಗಳಾಗುತ್ತೆ. ಅಲ್ಲಿ ನೆಕ್ಸ್ಟ್ 19th ಒಳಗಡೆ ಏನಾದ್ರು 1000 ಸಬ್ಸ್ಕ್ರೈಬರ್ಸ್ ಆದರೆ ನಾನೊಂದು ಅನಾಥಾಶ್ರಮಕ್ಕೆ ದಾನ ಧರ್ಮ ಮಾಡ್ತೀನಿ. ಇದೇನು ಚಾಲೆಂಜ್, ನೀವು 2-3 ದಿವಸದಲ್ಲೇ ಮಾಡ್ಬೋದು. ಇದೇನು ದೊಡ್ಡ ಅಂತ ಚಾಲೆಂಜ್ ಅಲ್ಲ. ನಮ್ಮ ಕರ್ನಾಟಕ ಜನತೆ ಒಂದೇ ಸತಿ ಕೈ ಹಿಡಿದ್ರೆ ತುಂಬ ಚೆನ್ನಾಗಿ ಓಡುತ್ತೆ ಅಂತ ನನಗೆ ಗೊತ್ತು. ಆ್ಯಂಡ್ ಒನ್ ಥಿಂಗ್ ಏನಂತ ಅಂದರೆ ಪ್ಲೀಸ್ ಬೆಳೆಸಿ ಸಹಕರಿಸಿ. ಏನಂದರೆ ನಾವು ಫಸ್ಟ್ ಟೈಮ್ ಬ್ಲಾಗು ವೀಡಿಯೋಸ್ ಎಲ್ಲ ಮಾಡ್ತಾ ಇದ್ದೀವಿ. ಎಲ್ಲರೂ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಆಮೇಲೆ ನೀವು ನೋಡ್ತಾ ಇದ್ದೀನಿ, ನಾನೊಂದು ಎರಡು ವೀಡಿಯೋ ಆಲ್ರೆಡಿ ಬಿಟ್ಟಿದ್ದೀನಿ, ಚೆನ್ನಾಗಿ ಓಡಿದೆ. ಆ್ಯಂಡ್ ಇನ್ನೂ ಚೆನ್ನಾಗಿ ಓಡಬೇಕು. ಆ್ಯಂಡ್ ಎಲ್ಲ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನನ್ನ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರೂ ನನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಂತಲ್ಲಿ ನಾನು 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗುತ್ತೆ ಅಂತ ನಾನು ಪಕ್ಕ ಚಾಲೆಂಜ್ ಮಾಡ್ತಾ ಇದ್ದೀನಿ. ಇದು ಒಂದು ಸಣ್ಣ ಚಾಲೆಂಜು ನನ್ನ ಕಡೆಯಿಂದ. ಈ ಚಾಲೆಂಜ್ ಕಂಪ್ಲೀಟ್ ಆಗೋಷ್ಟೊತ್ತೇ ಪಕ್ಕ ನಾನು ಒಂದು ಅನಾಥಾಶ್ರಮಕ್ಕೆ ನಾನು ದಾನ ಧರ್ಮ ಮಾಡ್ತೀನಿ. ಪ್ಲೀಸ್ ದಯವಿಟ್ಟು ನನಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you.